ಅಂಗನವಾಡಿ ಕೇಂದ್ರಗಳ ಅವ್ಯವಸ್ಥೆ ಶಾಸಕ ಬಸನಗೌಡ ದದ್ದಲ್ ಬೇಸರ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಬಸನಗೌಡ ದದ್ದಲ್ರವರು ಮಂಗಳವಾರ ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಒಂದು ಕುರ್ಡಿ ಹೋಬಳಿಯ ಮತ್ತು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಗ್ರಾಮಗಳ ವ್ಯಾಪ್ತಿಯ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿ ಕಟ್ಟಡ ಮೂಲಸೌಕರ್ಯಗಳನ್ನು ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆಯನ್ನು ನೀಡಿದರು. ರಾಜ್ಯ ಸರ್ಕಾರ ಮಾದರಿ ಅಂಗನವಾಡಿ ಕೇಂದ್ರಗಳ ನಿರ್ಮಾಣಕ್ಕೆ 20 ಲಕ್ಷ ಅನುದಾನ ನೀಡ್ತಾ ಇದ್ದು, ಒಂದು ಕುರ್ಡಿ ಹೋಬಳಿಯ 60 ಅಂಗನವಾಡಿ ಕೇಂದ್ರಗಳಲ್ಲಿ 9 ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಅಂಗನವಾಡಿ ಕೇಂದ್ರಗಳ ಕಟ್ಟಡದ ನಿರ್ಮಾಣಕ್ಕೆ ಗ್ರಾಮ ಪಂಚಾಯಿತಿಯಿಂದ ನಿವೇಶನ ಒದಗಿಸುವಂತೆ ಪಿಡಿಒಗಳು ಹಾಗೂ ತಹಸೀಲ್ದಾರ್ಗೆ ಸೂಚನೆಯನ್ನ ನೀಡಲಾಯಿತು. ವರದಿ ಶಿವಕುಮಾರ್ ಸಜ್ಜನ್, ಮಾನ್ವಿ.
ಹಾಂ ಸರ್.
ಅವಕ್ಕೆ ಜಾಗ
ಜಾಗ ಸರ್, ಬಿಲ್ಡಿಂಗ್ ವರ್ಕ್ ನಡೆದಿದೆ ಸರ್.
ನಡೆದವ ಈಗೆಲ್ಲ?
Sir, recently PUC girls sir, ಮಾತಕಲ್ಲಿ building already ಮುಗಿದೆ sir. Four
ಆಮೇಲೆ ಹೊಸ ಹಾಸ್ಟೆಲ್ಗಳಿಗೆ ನೀವು ಪ್ರಪೋಸಲ್ ಕೊಟ್ಟಿಲ್ಲ ಇಲ್ಲಿ ಬೇಕಂತ ಹೇಳಿ?
ಸರ್, ಅದೇ ಸರ್, ನಾನು ಅದಕ್ಕೆ ಒಂದು ಫಾರ್ಮೇಟ್ ಬೆಂಗಳೂರಿಂದ ಹೆಡ್ ಆಫೀಸ್ ಹೋಗಿ ಸರ್. ಅದು 17A, 17B, 17C format sir. ಅದನ್ನು BO sir supply letter ಕೊಟ್ಟಿ ಸರ್. ಸರ್, ಸಿರವಾರ ತಾಲೂಕಲ್ಲಿ 5 ಸರ್, ಕೌತಾಳಿ 2 ಸರ್, ಕೋತಾಳ ಇಲ್ಲ ಸರ್. ಆಟ್ಕೊಂಡು ಈಗ ಹೇಳ್ತಾ ಒಂದೇ ಸರ್, ಕೊಡ್ಬೇಕು ಸರ್.
ಯಾಕ ಕೊಡ್ಬೇಕಾಗಿತ್ತಲ್ಲ, ಮೊದ್ಲು ಯಾಕೆ ಕೊಟ್ಟಿಲ್ಲ?
ಸರ್, ಅಲ್ಲಿ ಅಂಕಿ ಸಂಖ್ಯೆ ಐಡಿಯಾ ಇದ್ದಿಲ್ಲ ಸರ್ ನನಗೆ. ಅಂಕಿ ಸಂಖ್ಯೆ ಇದ್ದಿಲ್ಲ ಸರ್.
ಐಡಿಯಾ ಇಲ್ಲ?
ಇಲ್ಲ ಸರ್, ಅಲ್ಲಿ ಎಷ್ಟು ಸ್ಟ್ರೆಂತ್
ಅಂಕಿ ಸಂಖ್ಯೆ ಯಾರು ಐಡಿಯಾ ಇರ್ಬೇಕು? ನಿನಗಿರ್ಬೇಕಾ, ನಮಗಿರ್ಬೇಕು?
ಇಲ್ಲ ಸರ್, BO sir ಇತ್ತು ಸರ್.
ಅದು ತಗೋ ಮತ್ತೆ ಅವ್ರ ಕಡೆ BO ಅವ್ರು ಏನು ಕೊಡಲ್ಲ ಅಂತ.
ಎಸ್ ಸರ್, ಕೊಡ್ತೇನೆ ಸರ್.
ಹಾ?
ಸರ್, ಈಗ ಅದು ಪಟ್ಟಿ ಏನು ಬಂದಿದೆಲ್ಲ ಸ್ಟೇಟಿಂದಾನೇ ಬಂದಿದೆ ಸರ್.
ಹಾ.
ಇವ್ರು ನಮಗೆ ಅಂಕಿ ಸಂಖ್ಯೆ
ಯಾವುದು?
BO ಮೇಲೆ ಅನ್ಬೇಡ್ರಿ. ಈ ಪಟ್ಟಿ ಸೆಲೆಕ್ಟ್ ಮಾಡಿದವ್ರು ಯಾರು?
ಇಲ್ಲ ಸರ್, ಅದೇ ಸರ್.
ಈಗ ನಿಮಗೆ ಸ್ಟೇಟ್ ಬಂದಾಗ ನಿಮಗೆ BO ಹೆಸರ ಮೇಲೆ ಬಂದದ, ನಿಮ್ಮ ಹೆಸರ ಮೇಲೆ ಬಂದದ?
ಅವ್ರಿಗೆ ಬಂದ ಸರ್.
ಸರ್, ನಮಗೆ ಫಾರಂ ಕೊಟ್ಟರು ಸರ್ ಒಂದು ನೀವು.
ಫಾರ್ಮ್ ಏನಂತ ಕೊಟ್ರೆ ನಿಮಗೆ? ಇದನ್ನ ಫಿಲ್ಅಪ್ ಮಾಡಿ ಈಗ ನೀವು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ, ನೀವು ಅದು ಬಂದಂತ ಏನ್ ನಿಮಗೆ ಗೈಡ್ಲೈನ್ಸ್ ಬಂದದ ಅದನ್ನ ನೀವು ಅವ್ರ ಹತ್ರ ಶೇರ್ ಮಾಡ್ಕೊಂಡು, ಯಾರಾದ್ರೂ HMಗಳು ಕೊಡದೇ ಇದ್ದಾಗ ನೀವು BO ಹೇಳಿದ್ರೆ ಕೊಡ್ತಾರ ಅವ್ರು.
ಮಾಡಿ ಸರ್. ಇಲ್ಲ, ಕೊಡ್ತಾರೆ ಸರ್. sir, ಅವ್ರ ಲೆಟರ್ ಪ್ರಕಾರ ಸರ್ ನಮಗೆ ಕೋಟಾಳ ಇದು ಸರ್, ಸಿರ್ವಾರ್ದು ಬಂದಿಲ್ಲ ಸರ್ ಈಗ. Yes sir, okay sir.
ಎಲ್ಲಿ ಗೋರ್ಕಲ್ಲು ಆಮೇಲೆ ಕುರುಡಿಗೆ ಯಾವ್ದು ಬಾಯ್ಸ್ ಗರ್ಲ್ಸ್ ಇರೋದು?
Bye sir, bye sir.
ಆ ಗರ್ಲ್ಸ್ ಒಂದು ಕಳಿಸು.
Yes sir, okay sir.
Girls Kurdi ಒಳಗೆ ಕಳಿಸು.
Yes sir.
Boys ಇಲ್ಲಿ ಗೋರ್ಕಲ್ಲ ಇಲ್ಲ ಇದ್ರ ತಗ ಕಳಿಸು, ಯಾವುದು ಅರವಳ್ಳಿ.
Yes sir, ಸರಿ ಸರ್.
ಎರಡು ಹಾಸ್ಟೆಲ್ ಕಳಿಸು, ಪ್ರಪೋಸಲ್ ರೆಡಿ ಮಾಡಿ.
ಓಕೆ.
ಇದು ಬರೀ.